किसान विरोधी बजट मुर्दाबाद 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 मुर्दाबाद। महिला विरोधी बीजेपी सरकार मुर्दाबाद मुर्दाबाद मुर्दाबाद।
ಶ್ರೀಮಂತರಿಗಾಗಿ ಬಜೆಟ್ ಮಂಡಿಸಿದ ಕೇಂದ್ರ ಸರ್ಕಾರದ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಕಾರ್ಮಿಕರ ಯುವಜನ ಸೇವಾ ಸಂಘ ವತಿಯಿಂದ ಬೃಹತ್ ಪ್ರತಿಭಟನೆ. ಇತ್ತೀಚೆಗೆ ಕೇಂದ್ರ ಸರ್ಕಾರದ ಹಣಕಾಸು ಸಚಿವೆ ನಿರ್ಮಲ ಸೀತಾರಾಮನ್ ಅವರು ಮಂಡಿಸಿರುವ ಬಜೆಟ್ ಅದು ಬಡವರ ಬಜೆಟ್ ಅಲ್ಲ, ಅದೊಂದು ಶ್ರೀಮಂತರ ಹಾಗೂ ಉಳ್ಳವರ ಮತ್ತು ಉದ್ಯಮಿ ವಲಯದ ಬಜೆಟ್ ಆಗಿದೆ ಎಂದು ಸಂಘದ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಮಾರುತಿ ಮಾನಪಡೆ ಅವರು ತೀವ್ರವಾಗಿ ಖಂಡಿಸಿದರು. ಇಂದು ತಿಮ್ಮಪುರ ವೃತ್ತದಿಂದ ಕಲಬುರಗಿ ರೈಲ್ವೆ ಸ್ಟೇಷನ್ ಎದುರುಗಡೆ ಬೃಹತ್ ಪ್ರತಿಭಟನೆ ನಡೆಸಿದರು.
ಬೆಲೆ ಕೊಡದೇ ಇರೋ ಬಿಜೆಪಿ ಸರ್ಕಾರ मुर्दाबाद मुर्दाबाद मुर्दाबाद। किसानों के आबादी को ना बढ़ाने वाली बीजेपी सरकार मुर्दाबाद।
पूंजीपतियों के हित में सरकार चलाने वाली बीजेपी मुर्दाबाद
मुर्दाबाद मुर्दाबाद।
पूंजीपतियों के हित में सरकार चलाने वाली बीजेपी पार्टी मुर्दाबाद
मुर्दाबाद। ಸರ್, ಇವತ್ತು ಕಲಬುರಗಿ ನಗರದಲ್ಲಿ ನಾವು ಕರ್ನಾಟಕ ರಾಜ್ಯ ರೈತ ಕಾರ್ಮಿಕ ಸಂಘಟನೆ ವತಿಯಿಂದ ರೈಲು ನಿಲ್ದಾಣ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಇವತ್ತು ಏನ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಏನ್ ಬಜೆಟ್ ಮಂಡನೆ ಮಾಡಿದ್ದಾರೆ, ಅವರು ಸುಮಾರು ಹನ್ನೊಂದು ವರ್ಷದ ಈ ಸುದೀರ್ಘ ಬಜೆಟ್ ನಲ್ಲಿ, ಬಿಜೆಪಿ ಸರ್ಕಾರದ ಬಜೆಟ್ ನಲ್ಲಿ ಕರ್ನಾಟಕಕ್ಕೆ ಒಂದು ಪೈಸೆಯೂ ಕೂಡ ಹೆಚ್ಚುವರಿ ಆದಂತ ಒಂದು ಅನುದಾನ ಕೊಟ್ಟಿಲ್ಲ. ಇರ್ತಕ್ಕಂಥ ತೆರಿಗೆ ದುಡ್ಡನ್ನ, ನಮ್ಮ ತೆರಿಗೆ ದುಡ್ಡನ್ನ ನೂರು ರೂಪಾಯಿಲಿ ಎಂಬತ್ತೆರಡು ರೂಪಾಯಿ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಬರೀ ಹದಿನೈದರಿಂದ ಹದಿನಾರು ರೂಪಾಯಿ ನಮಗೆ ಬರ್ತಾ ಇದೆ. ಇದು ದೊಡ್ಡ ಮೋಸ ಅಂತ ನಾವು ಖಂಡಿಸ್ತಾ ಇದೀವಿ ಸರ್. ನಮ್ಮ ನಾಡಿನ ತೆರಿಗೆ ನಮಗೆ ಸಿಗಬೇಕನ್ನೋದು. ಎರಡನೇದಾಗಿ ಸರ್, ಇಡೀ ದೇಶಕ್ಕೆ ಏನ್ ಇವರು ನಮ್ಮ ಹನ್ನೆರಡು ಲಕ್ಷ ತೆರಿಗೆ ಕೊಟ್ಟು ವಿನಾಯಿತಿ ಮಾಡಿವಿ, ತೆರಿಗೆ ವಿನಾಯಿತಿ ಮಾಡಿ ಹನ್ನೆರಡು ಲಕ್ಷ ರೂಪಾಯಿ ಇದೆ ಅಂತಂದ್ರೆ ನಾವು ಒಂದೇ ಪ್ರಶ್ನೆ ಮಾಡ್ತೀವಿ, ಹನ್ನೆರಡು ಲಕ್ಷ ರೂಪಾಯಿ ತೆರಿಗೆ ಮಾಡ್ತೀವಿ ಅಂದ್ರೆ ಸಾಹೇಬ್ರೆ ಎಷ್ಟು ಜನ ಹನ್ನೆರಡು ಲಕ್ಷ ಗಳಿಸೋರು ಅದಾರ? ಯುವಕರಿಗೆ ಅನುಕೂಲ ಆಗ್ತದೆ, ಮಹಿಳೆಯರಿಗೆ ಅನುಕೂಲ ಆಗ್ತದ ಪ್ರಶ್ನೆ ಇದೆ. ಇವತ್ತು ಪ್ರತಿಯೊಂದ್ರ ಮೇಲೆ ನೀವು ಟ್ಯಾಕ್ಸ್ ತೋತೀರಿ. ರೋಡ್ ಟ್ಯಾಕ್ಸ್ ಅಂತೇಳಿ ಕಾರ್ ಖರೀದಿ ಮಾಡಾನು ತೋತೀರಿ, ಹಳಿ ಕಾರ್ ಮಾರಬೇಕಾದ್ರೂ ಟ್ಯಾಕ್ಸ್ ತೋತೀರಿ. ನಾವು ಟೋಲ್ ರೋಡಿನ ಮೇಲೆ ನಡಿಬೇಕಾದ್ರೆ ಬಜೆಟ್ ಆಗಿದೆ ಅಂತ ನಾವು ಖಂಡಿಸ್ತೀವಿ ಸರ್ ಈ ಬಜೆಟ್ ನಾನು. ಅದ್ರ ಜೊತೆಗೆ ಏನು ಇವತ್ತು ಕರ್ನಾಟಕಕ್ಕೆ ದೊಡ್ಡ ಮಟ್ಟದಲ್ಲಿ ಏನೋ ಕೊಡುಗೆ ಕೊಟ್ಟಿವಿ ಅಂತೇಳಿ ಜೋಶಿ ಅಂತವ್ರು ದೊಡ್ಡ ದೊಡ್ಡ ಬರಡೆ ಬೀಳ್ತಾ ಇದಾರೆ. ಇಂಥ ಸುಳ್ಳು ಆಶ್ವಾಸನೆ ನೀಡ್ತಕ್ಕಂಥ ಮೋದಿಯನ್ನ ಕಾಲ್ ತುಳಿತಕ್ಕಂಥ ನಿಮ್ಮ ಏಜೆಂಟ್ಗಿರಿ ಬಿಟ್ಟು ಕನ್ನಡ ನಾಡಿನ ಬಗ್ಗೆ ನಿಜವಾದ ಕಾಳಜಿ ವಹಿಸ್ರಿ. ಹತ್ತು ವರ್ಷದಲ್ಲಿ ಒಂದೇ ಒಂದು ಯೋಜನೆಗಳನ್ನ ಇವತ್ತು ಕರ್ನಾಟಕಕ್ಕೆ ಇವತ್ತು ಬಿಜೆಪಿ ಸರ್ಕಾರ ಕೊಟ್ಟಿಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಹತ್ತು ಯೋಜನೆಗಳು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು, ಒಂದು ಕೂಡ ಮಾಡಿಲ್ಲ. ರೈಲ್ವೆ ವಿಭಾಗ ಹೋಯ್ತು, ಡೋಬಿ ಬೋಗಿಗಳ ಕಾರ್ಖಾನೆ ಹೋಯ್ತು, ಟೆಕ್ಸ್ಟೈಲ್ ಪಾರ್ಕ್ ಇಲ್ಲ, ತೊಗರಿ ಬಗ್ಗೆ ಮಾತಾಡ್ತಾ ಇಲ್ಲ, ಏಮ್ಸ್ ಹಾಸ್ಪಿಟಲ್ ಬಗ್ಗೆ ಮಾತಾಡ್ತಿಲ್ಲ. ಮತ್ತೆ ಏನ್ ಕೊಟ್ಟಿದ್ರಿ ಕರ್ನಾಟಕಕ್ಕೆ ಅನ್ನೋ ಪ್ರಶ್ನೆ ಇದೆ ಇವತ್ತು. ಮಾತೆತ್ತರೆ ಇವತ್ತು ಬಡವರ ಪರ ಅಂತ ಹೇಳ್ತೀರಿ. ಯಾರಿಗಾದ್ರೂ ಇವತ್ತು ತೊಂಬತ್ತು ಲಕ್ಷ ಒಂದು ಕೋಟಿ ಮೇಲ್ಪಟ್ಟು ಇವತ್ತು ನಿರುದ್ಯೋಗ ಆ, ಖಾಲಿ ಹುದ್ದೆಗಳದ ಅದು ಕೊಡ್ತಾ ಇದ್ದೀರಿ, ಭರ್ತಿ ಮಾಡ್ತಾ ಇದ್ದೀರಿ. ಅಥವಾ ನಿರುದ್ಯೋಗದ ಬಗ್ಗೆ ಏನಾದ್ರು ಕೊಟ್ಟಿದ್ರೆ, ಉದ್ಯೋಗ ಖಾತ್ರಿಯಲ್ಲಿ ಏನಾದ್ರು ಕೊಟ್ಟಿದ್ರೆ, ರೈತರ ಬಗ್ಗೆ ಏನಾದ್ರು ಕೊಟ್ಟಿದ್ರೆ, ಎಂ ಎಸ್ ಪಿ ನಿಗದಿ ಮಾಡ್ತಾ ಇಲ್ಲ. ಎಲ್ಲವೂ ಕೂಡ ಸುಳ್ಳು ಹೇಳ್ತಕ್ಕಂತ, ಬುರುಡೆ ಬಿಡ್ತಕ್ಕಂತ ನಿಮ್ಮ ಧೋರಣೆ ಇವತ್ತು ನಾವು ಖಂಡಿಸ್ತಾ ಇದೀವಿ. ಇದು ಇದೇ ಮುಂದುವರೆದರೆ ಇಡೀ ರಾಜ್ಯ ತುಂಬಾ ನಿಮ್ಮ ಬಗ್ಗೆ ನಾವು ಏನು ಅಪಪ್ರಚಾರ ಮಾಡಬೇಕು, ನಿಮ್ಮ ಸುಳ್ಳುಗಳನ್ನು ಜನರ ಸಾಮಾನ್ಯರ ಮುಂದೆ ಈ ಮೂಲಕ ತೋರಿಸ್ತೀವಿ. ಮುಂದಿನ ದಿನಗಳಲ್ಲಿ ಕಲಬುರಗಿ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏನ್ ಬಿಜೆಪಿ ನಾಯಕರಿದ್ದಾರೆ ಅವರು ನಮ್ಮ ಪರವಾಗಿ ಮಾತಾಡದೇ ಇದ್ರೆ ನಾವು ಮುಂದಿನ ದಿನದಲ್ಲಿ ಉಗ್ರವಾದಂತ ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಈ ಜನರು ಮಾಡ್ತಾ ಇದೀವಿ ಸರ್.
ಏನ್ ಬೇಡಿಕೆಗಳು ಏನೇನೋ ಸರ್ ಇದು ಇನ್ನು ಸರ್?
ಸರ್, ನಾವು ಬೇಡಿಕೆ ಪ್ರಮುಖವಾಗಿ ಬೇಡಿಕೆ ಏನಿಲ್ಲ ಸರ್, ಮೊದಲು ನಾವು ಬಜೆಟ್ ಖಂಡನೆ ಮಾಡ್ತಾ ಇದೀವಿ. ಹಿಂದೆ ಇವ್ರು ಬೇಡಿಕೆ ಕೊಟ್ಟಿದ್ರು ನಮಗೆ ಹತ್ತು ಬೇಡಿಕೆಗಳು ಈಡೇರಿಸ್ತಿದ್ರು. ಏಮ್ಸು, ತೊಗರಿ ಬಗ್ಗೆ, ಎಂ ಎಸ್ ಪಿ ನಿಗದಿ ಬಗ್ಗೆ, ರೈಲ್ವೆ ಡಿವಿಷನ್ ಬಗ್ಗೆ ಏನು ಹತ್ತು ಬೇಡಿಕೆ ಕೊಡ್ತಾ ಇದ್ರು, ಟೆಕ್ಸ್ಟೈಲ್ ಪಾರ್ಕ್ ಇವೆಲ್ಲವೂ ಕೂಡ ಈಡೇರಿಸಿಲ್ಲ. ಇದರಲ್ಲಿ ಒಂದು ಪೈಸೆನೇ ಕೊಟ್ಟಿಲ್ಲ. ವಾಡಿ ಟು ಗಂಧ ಗದಗ ಒಂದು ರಿಪೇರಿ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ. ನಾಲ್ನೂರ ನಲ್ವತ್ತು ಕೋಟಿ ರೂಪಾಯಿ ಕೊಟ್ಟಿದಂದ್ರೆ ನಾವು ಕಲಬುರಗಿ ಡಿವಿಷನ್ ಇತ್ತು ಒಂದು ತಿಂಗಳಿಗೆ ಇಲ್ಲಾಂದ್ರೆ ಒಂಬತ್ತರಿಂದ ಹತ್ತು ಕೋಟಿ ರೂಪಾಯಿಲಿಂದ ಲಾಭ ತಗೊಂತೀರಿ. ನಾಚಿಕೆ ಬರಬೇಕು ನೀವು, ಅದಕ್ಕೆ ಒಂದ್ ಸ್ವಲ್ಪ ಆದ್ರೂ ಹೆಲ್ಪ್ ಮಾಡ್ಬೇಕನ್ನಕ. ಒಂದ್ ಡಿವಿಷನ್ ವಿಭಾಗ ಮಾಡ್ರಿ ಅಂತಂದ್ರೆ ಮಾಡಕ್ ರೆಡಿ ಇಲ್ಲ ಅಂದ್ರೆ ಮತ್ತೆ ಈ ಭಾಗದಾಗ ನೀವು ತೆರಿಗೆ ಯಾಕೆ ತಗೋತೀರಿ? ನಮ್ ತೆರಿಗೆ ನಮ್ಗೆ ಬಿಟ್ಕೊಡ್ರಿ. ನಾವು ಇಪ್ಪತ್ತೈದು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ನಮ್ಗೆ ಬಿಟ್ಕೊಟ್ರೆ ನಾವು ಬೇಕಾದ್ರೆ ನಮ್ಮ ಅಭಿವೃದ್ಧಿ ನಾವು ಮಾಡ್ಕೋತೀವಿ. ನಮ್ಮ ಅಭಿವೃದ್ಧಿ ರೊಕ್ಕ ತಗೊಂಡೋಗಿ ನೀವು ಎಲ್ಲೋ ಒಂದ್ ಕಡೆಗೆ ಕಾಶಿ ವಿಶ್ವನಾಥ ಎದುರುಗಡೆ ನಿಂತ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಸುಳ್ಳು ಹೇಳ್ತೀರ ಅಂತಂದ್ರೆ ದೇವ್ರ ಎದುರು ಮೋಸ ಸುಳ್ಳು ಹೇಳ್ತೀರ, ನಾಚಿಕೆ ಬರ್ಬೇಕ್ರಿ. ಬೇರೆ ರಾಜ್ಯದ ನಮ್ ದುಡ್ಡು ಕೊಡ್ತಾ ಇದ್ರೆ ನಮ್ ಬಗ್ಗೆ ಮಾತಾಡ್ತಾ ಇಲ್ಲ ಅಂತಂದ್ರೆ ನೀವು ಯಾವ ಪರ ಇದ್ದೀರ ಅನ್ನೋದ್ ಬಗ್ಗೆ ಪ್ರಶ್ನೆ ಇದೆ ಸರ್.
ಮತ್ತು ಈ ರಾಜ್ಯದ ಸಂಸದರು ಏನು ಹೇಳಲು ವಿಫಲ ಆಗಿದ್ದಾರೆ ಅಂತಾರೆ?
ಸರ್, ಅವರೆಲ್ಲರೂ ಕೂಡ ಮೋದಿಯ ಭಕ್ತರು ಸರ್. ಅವರು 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 ಏನಂತಾರೆ ಸರ್, ತಪ್ಪಾಗ್ತದೆ ಸರ್. ಅವ್ರು ಎಲ್ಲಾದ್ರೂ ಹೋಗ್ಬೇಕಾದ್ರೂ ಕೂಡ ಮೋದಿ ಪರ್ಮಿಷನ್ ತಗೊಂಡೋಗ್ಬೇಕಾದ್ರೆ ಅವ್ರು ಜನ ಪರವಾಗಿಲ್ಲ, ಮೋದಿ ಪರವಾಗಿ. ಮೋದಿ ಏನ್ ಹೇಳ್ತಾರೆ ಅದೇ ಕೇಳಕ್ ಮಾತ್ರ ಅವ್ರು ಅದಾರ. ಜನರಿಂದ ಆಯ್ಕೆ ಆಗಿದಾರ ಹತ್ರ ಜನರ ಪರವಾಗಿ ಮಾತಾಡ್ತಕ್ಕಂಥ ಅರ್ಹತೆ ಮತ್ತು ಎದೆಗಾರಿಕೆ ಅವ್ರ ಹತ್ರ ಇಲ್ಲ. ಇಲ್ಲಿ ಹೊರಗಡೆ ಬಂದು ಇಲ್ಲಿ ದೊಡ್ಡ ದೊಡ್ಡದಾಗಿ ಮುಗಿತಾರೆ. ಬೆಂಗಳೂರು ದಯವಿಟ್ಟು ಲೋಕಸಭೆದಾಗ ಮಾತಾಡ್ರಿ ಸರ್. ಕರ್ನಾಟಕದ ಟ್ಯಾಕ್ಸ್ ಎಷ್ಟು ಕೊಟ್ಟಿದ್ರಂತ ಮಾತಾಡ್ರಿ. ಕರ್ನಾಟಕದ ಎಷ್ಟು ವಿಭಾಗಗಳು ರಚನೆ ಮಾಡಿದ್ರಿ ರೈಲ್ವೆ ವಿಭಾಗದಾಗ ಕೇಳ್ರಿ. ಕಾಲೇಜ್ಗಳು ಒಂದ್ ನಿಮಿಷಕ್ಕೆ ಒಂದ್ ಕಾಲೇಜ್ ತೆಗೆದ್ರೆ ಎಷ್ಟು I I T ಕಾಲೇಜ್ಗಳು, I T I ಕಾಲೇಜ್ಗಳು ಕರ್ನಾಟಕದ ಸ್ಥಾಪನೆ ಮಾಡ್ರಿ ಅಂತೇಳಿ ನಿಮ್ಮ ನಿಮ್ ಮೋದಿ ಕೇಳ್ರಿ. ಒಬ್ಬರೇ ಒಬ್ಬ ಪದ ಒಬ್ಬ ಒಬ್ಬ ಎಂ ಪಿ ಕೂಡ ನಿಮಿಷ ಮಾತಾಡಕ್ ಧೈರ್ಯ ಆಗಲ್ಲ ಲೋಕಸಭೆಯಲ್ಲಿ. ಇಲ್ಲಿ ಬಂದೇಸಿ ದೊಡ್ಡ ದೊಡ್ಡ ಬಿರಡೆ ಬಿಗ್ತಾರೆ ಮಾಧ್ಯಮದಾಗ ಹಂಗ ಹಿಂಗ ಅಂತೇಳಿ. ಮೊದಲು ತಾಕತ್ ಅಲ್ಲಿ ತೋರಿಸ್ರಿ, ಹೌದಪ್ಪ ನೀವು ಕನ್ನಡಿಗರ ಪರ ಇದ್ದೀರಾ ಅಂತೇಳಿ. ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟೋರಿ, ಇನ್ನೊಬ್ರು ಯಾರಾದ್ರೂ ಬಂದು ನಿಮ್ ಜಾಗದಾಗ ಜನಸೇವೆ ಮಾಡ್ಯಾರು, ಮೋದಿ ಪ್ರಶ್ನೆ ಮಾಡ್ಯಾರು.
Okay sir.
Thank you sir.